ನಮಸ್ಕಾರ. ಈ ಮೇಷ ರಾಶಿಯವರು, ವೃಷಭ ರಾಶಿಯವರು, ಕಟಕ ರಾಶಿಯವರು, ಸಿಂಹ ರಾಶಿಯವರು, ವೃಶ್ಚಿಕ ರಾಶಿಯವರು, ಮಕರ ರಾಶಿಯವರು, ಕುಂಭ ರಾಶಿಯವರು ಯಾವ ವ್ಯಾಪಾರ ಮಾಡಬೇಕು ಅಭಿವೃದ್ಧಿ ಆಗಲಿಕ್ಕೆ, ಏಳ್ಗೆ ಅಭಿವೃದ್ಧಿ ಆಗಲಿಕ್ಕೆ ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನೀವು ಮಾಡಿದರೆ ಈ ಖಾನಾವಳಿ ರಿಲೇಟೆಡ್ಸ್ ಮಾಡಿ. ಖಾನಾವಳಿಗಳು ಮಾಡ್ತಾರಲ್ಲ, ರೊಟ್ಟಿ ಎಸ್ಪೆಷಲಿ ಈಗ ಟ್ರೆಂಡ್ ನಡೀತಿರೋದೇ ರೊಟ್ಟಿ ಖಾನಾವಳಿ. ಹೋಟೆಲ್ ರಿಲೇಟೆಡ್ಸ್ ಮಾಡಿ, ವೆಜ್ ಹೋಟೆಲ್ ಆಗ್ಬೋದು ಅಥವಾ ನಾನ್ ವೆಜ್ ಹೋಟೆಲ್ಸ್ ರಿಲೇಟೆಡ್ಸ್ ಆಗ್ಬೋದು. ಈ ಈ ಹೊರಗಡೆ ಈ ಚಾಕಣಗಳು ಅಂತ ಮಾಡ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀನಿ. ಈ ಚಿಕನ್ ಮಟನ್ ಚಾಕಣ, ಚಿಕನ್ ಚಾಕಣ, ಆ ಒಂದು ರಿಲೇಟೆಡ್ಸು, ಫಿಶ್ಶು ತವಾ ಫ್ರೈ ಆ ರಿಲೇಟೆಡ್ಸ್ ಮಾಡ್ತಾ ಇದ್ದಾರೆ. ನಾನ್ ವೆಜ್ಜು ತಿನ್ನೋ ರಿಲೇಟೆಡ್ಸ್ ಮಾಡ್ಕೊಳ್ಳಿ. ಎಸ್ಪೆಷಲಿ ರಿಯಲ್ ಎಸ್ಟೇಟಿಗೆ ಕೈ ಹಾಕಿ. ರಿಯಲ್ ಎಸ್ಟೇಟ್ ಅಂದರೆ ನೀವೇ ಸೈಟುಗಳು ತಗೊಂಡು ಪೂರ್ವ ಫೇಸುಗಳು, ಪೂರ್ವ ಫೇಸಿಂಗು, ಉತ್ತರ ಫೇಸಿಂಗು ಸೈಟುಗಳು ತಗೊಂಡು ನೀವೇ ಸೇಲ್ ಮಾಡಬೇಕು. ಆ ಒಂದು ರಿಲೇಟೆಡ್ಸ್ ರಿಯಲ್ ಎಸ್ಟೇಟ್ ಅಂದರೆ ಆ ಥರ. ಮತ್ತು ಅಗ್ರಿಕಲ್ಚರ್ ರಿಲೇಟೆಡ್ಸ್, ವ್ಯವಸಾಯ, ಕುರಿ, ಕೋಳಿ, ಹಸು ಸಾಕಾಣಿಕೆ ರಿಲೇಟೆಡ್ಸ್ ಮಾಡಿ. ಹೋಲ್ಸೇಲು ತರಕಾರಿ business, wholesale vegetables, wholesale flower ಹೂವಿನ ಒಂದು ಬಿಸ್ನೆಸ್ಸು, ಬಟ್ಟೆ ಅಂಗಡಿಗಳು, ಗಿಫ್ಟ್ ಅಂಗಡಿಗಳು, ಕಾಸ್ಮೆಟಿಕ್ಸು, ಬಳೆ ಗಿಫ್ಟ್ ಅಂಗಡಿಗಳು ಬರುತ್ತಲ್ಲ, ಕಾಸ್ಮೆಟಿಕ್ಸು ಇದ್ರದ್ದೆಲ್ಲ ಆ ಒಂದು ರಿಲೇಟೆಡ್ಸ್ ಮಾಡಿ. ಎಲೆಕ್ಟ್ರಿಕಲ್ ಸ್ಟೋರ್ಸುಗಳಿಡಿ, electrical item stores, tiles, marbles business, cement ಅಂಗಡಿ, ಕಬ್ಬಿಣದ ಅಂಗಡಿ, ಹಾರ್ಡ್ವೇರ್ ಶಾಪುಗಳು, ಪ್ಲಂಬಿಂಗಿಗೆ ಸಂಬಂಧಪಟ್ಟಂತೆ ಮೆಡಿಕಲ್ ಸ್ಟೋರ್ಸುಗಳು, ಈ ಮ್ಯಾರೇಜ್ ಮದುವೆ ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ಲೀಟ್ ತೊಗೊಳೋ ಅಂಥ ರಿಲೇಟೆಡ್ಸು, ಕಿರಾಣಿ ಅಂಗಡಿಗಳು, ಈ ಲಿಕ್ವಿಡ್ಡಿಗೆ ಸಂಬಂಧಪಟ್ಟಂತೆ, ಕೆಮಿಕಲ್ಸಿಗೆ ಸಂಬಂಧಪಟ್ಟಂತೆ, ನೀರಿಗೆ ಸಂಬಂಧಪಟ್ಟಂತೆ ಐಸ್ ಕ್ರೀಮ್ ರಿಲೇಟೆಡ್ಸ್ ಅಂಗಡಿಗಳಿರ್ಬೋದು, ಫುಡ್ಡಿಗೆ ಸಂಬಂಧಪಟ್ಟಂತೆ herbals related, petrol bunk, bar and restaurant, bus, lorry, tours and travels business related, ಈ second hand scooter, car sale ಮಾಡೋ ಅಂಥ ಬಿಸ್ನೆಸ್ಸು ರಿಲೇಟೆಡ್ಸ್. ಎಸ್ಪೆಷಲಿ ಈ ಮೇಷರಾಶಿ, ವೃಷಭ ರಾಶಿ, ಕಟಕ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ, ಕುಂಭರಾಶಿ ಅವರಿಗೆ ಚೆನ್ನಾಗಿ ಬರುತ್ತೆ, ಮಾಡಿ. ಎಸ್ಪೆಷಲಿ ನಿಮ್ಮದು ಯಾವುದೇ ಲಗ್ನ ಆಗಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿದ್ದರೆ ಎಕ್ಸಲೆಂಟ್ ಬಿಸ್ನೆಸ್ಸು. ವ್ಯಾಪಾರದ ಬಿಸ್ನೆಸ್ ವಿಚಾರದಲ್ಲಿ ಎಕ್ಸಲೆಂಟ್ಗೆ ಗ್ರೋತು, ಅಭಿವೃದ್ಧಿ ಒಂದೇ ಒಂದು ತೀರಾ. ನಮಸ್ಕಾರ.